ನೋಡಿ, ಇವಾಗ ನಾನು ಹೇಳ್ಕೊಡ್ತಾ ಇರೋಂಥದ್ದು ನಾಗಪ್ಪಗೆ ಹಾಲು ಹಾಕ್ತೀವಲ್ಲ, ನಾಗಪ್ಪಗೆ ಹಾಲು ಹಾಕಾಗ ಶ್ಲೋಕ ಹೇಳ್ಕೊಂಡು ಹಾಕಬೇಕು. ನೋಡಿ, ಶೇಷದೇವರಿಗೆ ಹಾಲು ಹಾಕುವಾಗ ಹೇಳುವಂಥ ಸ್ತೋತ್ರ ನೋಡಿ, ಇಲ್ಲಿ ಬರೆದಿದ್ದೇನೆ ನೋಡಿ. ಅನಂತಶಯನಂ ದೇವಂ ಲೋಕಾದಾತಾರಂ ವಾ ವಾರುಶೇಷ ವಾರು ವಾರುಣಿಶೇಷಂ ವಾರುಣಿಶೇಷಂ ನಾಗೇಂದ್ರ ಸನ್ನ ಮಮಹಂ. ಮತ್ತು ಇದು ಎರಡನೇದು ನವನಾಗ ಸ್ತೋತ್ರ. ಇದು ಏನಕ್ಕೆ ಹೇಳ್ಕ ಹೇಳ್ಕೋಬೇಕು ಅಂದರೆ, ಇದು ನಾಗದೋಷ ಇರುತ್ತಲ್ಲ, ಎಷ್ಟು ನಾಗಪ್ಪಂದು ಎಲ್ಲ ನಾಗದೋಷ ಮಾಡ್ಕೊಂಬಂದ್ವಿ, ನಮಗೆ ನಾಗದೋಷ ಹೋಗಿಲ್ಲ ಅಂತಿರ್ತಾರೆ. ಮತ್ತು ಕನಸಿನಲ್ಲಿ ನಾಗಪ್ಪ ಅವೆಲ್ಲ ಬರ್ತಾ ಭಯ ಪಡ್ತಾ ಇರ್ತಾರಲ್ಲ, ಅಂಥವ್ರು ಹೇಳ್ಕೆ ಹೇಳ್ಕೋಬೇಕು. ಅನಂತಂ ವಾಸುಕ್ಯಂ ಶೇಷಂ ಪದ್ಮನಾಭ ಚ ಕಂಬ ಕಂಬಲಂ ಶಂಖಪಾಲಿಂ ಧೃತರಾಷ್ಟ್ರಂ ತಕ್ಷಕಂ ಕಾಲಿಯಂ ಕಾಲಿಯಂ ತಥಾ. ನೋಡಿ, ಮೇಲೆದು ನಾಗಪ್ಪಗ ಹಾಲು ಹಾಕಾಗ ಹೇಳ್ಕೊಂಡು ಹಾಕಬೇಕು. ಶೇಷನಾಗನಿಗೆ ಹಾಲು ಹಾಕ್ತೀವಲ್ಲ ಎರಡು ದಿನ, ಅವಾಗ ಹೇಳ್ಕೊಂಡು ಹಾಕಬೇಕು. ಮತ್ತು ಕೆಳಗಳ್ದು ನಾಗದೋಷ ಇರ್ತೈತೆ ನೋಡು, ಇವಾಗ ಎಷ್ಟು ದೋಷ ಮಾಡಿದರೂ ಕಮ್ಮಿ ಆಗಲ್ಲ ನೋಡು. ಪೂಜೆ ಗೀಜೆ ಮಾಡಿಸಿದರೆ ಅವರು ಡೈಲಿ ಹೇಳ್ಕೊತ ಬಂದರೆ ಯಾವ ನಾಗದೋಷನೂ ಇರೋಲ್ಲ. ಕನಸಿನಲ್ಲಿ ಹಾವು ಅವು ಇವು ಕಾಣ್ತಿರ್ತಾವೆ, ತುಂಬ ಭಯ ಪಡ್ತಿರ್ತಾರಲ್ಲ, ಅವರಿಗೆ ಹೇಳ್ಕೊಂಡು ಬರಬೇಕು. ಆಮೇಲೆ ಇದು ಹೇಳಿದರೆ ಏನಾಗುತ್ತೆ ಅಂತ ಫಲಶ್ರುತಿ ಕೆಳಗಡೆ ಹಾಕ್ತೀನಿ, ಓದ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ನಾಗಶೇಷನಿಗೆ ಹಾಕುವಾಗ ಹೇಳುವಂಥ ಸ್ತೋತ್ರ ಮತ್ತು ನಾಗದೋಷ ಇದ್ದಾಗ ಪರಿಹಾರ ಆಗುವಂಥ ಸ್ತೋತ್ರ ಇಷ್ಟು. ಮೇಲೆ ಹಾಲು ಹಾಕಾಗ ಕೆಳಗದು ನಾಗದೋಷ ಇದ್ದಾಗ ಹೇಳ್ಕೊಳೋದು. ನೋಡಿ, ಇದ್ರ ಮಾಹಿತಿ ಇಷ್ಟು ನಾಗಪ್ಪಂದು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.